ಪಡುಬಿದ್ರಿಯ ಬೋರ್ಡ್ ಶಾಲಾ ಮೈದಾನದ ಕಾಮಗಾರಿಯಿಂದ ಆಟದ ಮೈದಾನಕ್ಕೆ ತೊಂದರೆಯಾದರೆ ಯುವ ಜನತೆಯ ಪರವಾಗಿ ಮೈದಾನವನ್ನು ಆಟೋಟಕ್ಕೆ ಉಳಿಸುವ ನಿಟ್ಟಿನಲ್ಲಿ ಯಾವುದೇ ಮಟ್ಟದ ಹೋರಾಟಕ್ಕೂ ಸಿದ್ಧ ಎಂಬುದಾಗಿ ಜಿಲ್ಲಾ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷ ಶರತ್ ಶೆಟ್ಟಿ ಎಚ್ಚರಿಸಿದ್ದಾರೆ.
ಮಾಡಿ ಹೋಗ್ತಾರೆ.
ಪಲಿಮಾರ್ ಗ್ರೌಂಡಲ್ಲಿ, ಪಲಿಮಾರ್ ಗ್ರೌಂಡ್ ಒಂದೇ ಗ್ರೌಂಡ್, ಅದಕ್ಕೆ ಟ್ರ್ಯಾಕ್ ಹಾಕಿದ್ರು
ಏನು ಉಪದ್ರ ಮಾಡುದಿಲ್ಲ ಯಾರು.
ಹೌದು.
ಯಾರಿಗೆ ತಿಳಿಸದೆ. ಅದು ಒಂದು 6 ತಿಂಗಳಲ್ಲಿ ಆ ಟ್ರ್ಯಾಕ್ ತೆಗೆಯುವಾಗೆ ಆಯ್ತು. ಮತ್ತೆ ಸರ್ಕಾರಿ ಬಂಡೆ ಹಾಕಿದ್ರು ಗೊತ್ತುಂಟಲ್ಲ ಅರ್ಜುನ,
ಹಾಂ.
ಅದೇ ಅದೇ. ಅಲ್ಲ, ಇಲ್ಲಿಗೆ ಟ್ರ್ಯಾಕ್ ಹಾಕುದ್ರಲ್ಲಿ ನಿಮ್ಗೆ ಗೊತ್ತು.
ಉದ್ಯೋಗ ಖಾತ್ರಿಯಲ್ಲಿ ತೆಗೆಯುವಾಗೆ ಆಯ್ತು. ಮತ್ತೆ ತೆಗೆದ್ರು, ಟ್ರ್ಯಾಕ್ ತೆಗೆದ್ರು.
ಹೌದೌದು, ಲಾಸ್ಟ್ ಇಯರ್ ಇಲ್ಲಿಯೂ ಟ್ರ್ಯಾಕ್ ಹಾಕುದ್ರಲ್ಲಿ ಇತ್ತು. ಅಲ್ಲ, ಒಟ್ಟಾರೆ ನಿಮ್ಗೆ ಉಪಯೋಗ ಆಗುದು ಮಾಡುದಲ್ಲ ಇದು, ಗೊತ್ತಾಯ್ತಾ?
ಹೌದು ಹೌದು
ಉಪಯೋಗ ಆಗುದು ಮಾಡ್ಲಿ, ನಮ್ಗೆ ಖುಷಿ ಅಲ್ಲ. ನಾವು ಇಲ್ಲಿ ಊರಿನವರು, ಕಲ್ತವರು, ಇಲ್ಲಿ ಒಳ್ಳೇದಾಗ್ಲಿ, ಡೆವಲಪ್ ಆಗೋದಕ್ಕೆ ಯಾರು ನಿಮ್ಗೆ ಯಾರು ಉಪದ್ರ ಕೊಡುವುದಿಲ್ಲ, ಎಲ್ಲರೂ ಸಪೋರ್ಟೇ ಸರ್.
ಹೌದು, ಖಂಡಿತ.
ಇದು ನೋಡಿ, ಉಪದ್ರ ಮಾಡುವಂತ ವಿಷಯಕ್ಕೆ ಯಾರು ಒಪ್ಪುದಿಲ್ಲ. ಇದನ್ನಂತೂ ಖಂಡಿತ ನಾವು ಬಿಡುವುದೇ ಇಲ್ಲ. ನೀವು ಇದನ್ನು ಗಮನಕ್ಕೆ ತನ್ನಿ ಮಾತ್ರ.
ನಾನು ಶಾಸಕರ ಹತ್ರ ಮಾತಾಡ್ತೇನೆ,
ಹೌದು, ನೀವು ಅದೇ
ಶಾಸಕರು ಮತ್ತೆ ಎಲಿಮೆಂಟರಿ ಯಾರಾದ್ರೂ HM ಹೇಳ್ಬಿಡಿ, ನೋಡಿ ಹೀಗೆ ಬಂದಿದ್ದಾರೆ, ಬಂದು ಮನವಿ ಕೊಟ್ಟಿದ್ದಾರೆ, ಅದನ್ನು ನಿಲ್ಲಿಸಿ, ಆಯ್ತು ಮುಗೀತು.
ಮಾತಾಡ್ತೇನೆ.
ಮತ್ತೆ ಏನಾದ್ರು ಮಾಡ್ಲಿಕ್ಕಿದ್ರೆ ಒಂದು ಮೀಟಿಂಗ್ ಕರೀಲಿ, ಶಾಸಕರು ಇರಲಿ,
ಸರಿ ಸರಿ, ಖಂಡಿತ.
ಅಷ್ಟೇ ಅಷ್ಟೇ.
SMC committee, public school committee ಎಲ್ಲ ಸೇರಿ ಮೀಟಿಂಗ್ ಕರೀಲಿ, ಅದ್ರಲ್ಲಿ ಏನಂತ ನೋಡುವ, ಮಾತಾಡುವ.
ನೀವು ನೆಕ್ಸ್ಟ್ ಅದೇ ಮೀಟಿಂಗ್ ಕರೀರಿ. ಹೌದು, ಅದೇ
ಯಾಕೆ ಅವ್ರು ಕೇಳ್ಬೋದು, ಯಾಕೆ ನಿಲ್ಲಿಸ್ತಾರೆ ಅಂತ. ಆಗ ಚರ್ಚೆ ಆಗ್ತದಲ್ಲ, ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಯಾಕೆ ಮಾಡ್ತಾರೆ,
ಅದೇ ಅದೇ. ಆಗ ಹೌದೌದು, ಆಗ ಹೌದು ಹೌದು. ಅವ್ರು ಯಾವುದಕ್ಕೋಸ್ಕರ ಮಾಡ್ತಾರೆ, ನಾವು
ಸರಿ,
ನಮ್ಗೆ ಯಾವ್ದು ಹೋರಾಟ, ಯಾಕೆ ಅದು ಮಾಡಬಾರ್ದು ಅಂತ ಹೇಳ್ತಾರೆ ಅಂತ.
ಯಾವುದಕ್ಕೋಸ್ಕರ ಎಲ್ಲ ಕೂತ್ಕೊಂಡಾಗ್ಬೇಕಲ್ಲ ಸರ್.
ನಾನು ಶಾಸಕರ ಹತ್ರ ಹೇಳ್ತೇನೆ,
ಯಾರ್ದು ಇಲ್ಲಿ ಪ್ರೆಸ್ಟೇಜ್ ಇಲ್ಲ,
ಅದೇ ಅದೇ ಅದೇ
ಮಾತಾಡ್ತೇನೆ.
ಯಾವುದೇ ಪ್ರೆಸ್ಟೇಜ್ ಇಲ್ಲ, ಯಾವುದೇ ರಾಜಕೀಯ ಇಲ್ಲ, ಅದು 100ಕ್ಕೆ 100.
ಅದೇ ಅದೇ
ಅದನ್ನು ಅವರು ಹೇಳಿದ್ರೆ ಸಹ ನಾವು ಅದಕ್ಕೆ ವಿರೋಧ. ರಾಜಕೀಯ ಉಂಟಂತ ಹೇಳಿದ್ರೆ ಅದಕ್ಕೆ ನಮ್ದು ವಿರೋಧ.
ಅದೇ.
ನಾವು ಊರಿನ ಹಿತದೃಷ್ಟಿಯಿಂದ ಮಾತ್ರ ಇದನ್ನು ಮಾಡ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೂಚ.